ನಮಸ್ಕಾರ. ಮತ್ತೊಂದು ಮಾತನ್ನು ಆಡೋದಕ್ಕೆ ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಪವರ್ ಆಫ್ ಅಟಾರ್ನಿಯನ್ನು ಕ್ಯಾನ್ಸಲ್ ಮಾಡೋದು ಹೇಗೆ, ರದ್ದು ಮಾಡೋದು ಹೇಗೆ ಅಂತ. ನಿಮಗೆಲ್ಲ ಗೊತ್ತಿದೆ, ತಾವು ಬೇರೆ ಬೇರೆ ಕೆಲಸಗಳಿಗೆ ತಾವು ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅಥವಾ ಅನಿವಾರ್ಯ ಕಾರಣಗಳಿಗೆ ನಿಮ್ಮ ಆಸ್ತಿ ಸಂಬಂಧ, ನಿಮ್ಮ ಕಂಪನಿ, ನಿಮ್ಮ ಸಂಸ್ಥೆ ಅಥವಾ ಯಾವುದೋ ನಿಮ್ಮ ವ್ಯವಹಾರದ ಸಂಬಂಧ ಯಾರಿಗೋ ನಿಮ್ಮ ಪರಿಚಯದವರಿಗೆ ಒಬ್ಬರಿಗೆ ನೀವು ಅಟಾರ್ನಿಯಾಗಿ ನಾ ನೇಮಕ ಮಾಡಿರ್ತೀರ, ಪವರ್ ಆಫ್ ಅಟಾರ್ನಿ ಕೊಟ್ಟಿರ್ತೀರ. ಆ ಪವರ್ ಆಫ್ ಅಟಾರ್ನಿ ಯಾರಿಗೆ ಕೊಟ್ಟಿರ್ತೀರ ಆತ ಅಟಾರ್ನಿ ಅಂತ ಕರಿತೀವಿ. ಆತನಿಗೆ ನೋಡಪ್ಪ, ಇಂತಿಂಥ ಇಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ, ಇಂಥ ಆಸ್ತಿಗೆ ಸಂಬಂಧಪಟ್ಟಂತೆ, ಇಂಥ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈ ಕೆಳಕಂಡ ಕೆಲಸಗಳನ್ನು ನೀನು ಮಾಡೋದಕ್ಕೆ ಅಧಿಕಾರ ಕೊಟ್ಟಿರ್ತೀನಿ, ನನ್ನ ಪರವಾಗಿ ಕೆಲಸ ಮಾಡ್ಬೋದು ನೀನು ಅಂತ ಹೇಳ್ತೀರ. ಆದ್ದರಿಂದ ಆ ಪವರ್ ಆಫ್ ಅಟಾರ್ನಿ ಯಾರು ಪವರ್ ಆಫ್ ಅಟಾರ್ನಿ ಹೊಂದಿರ್ತಾರೆ ನಿಮ್ಮ ಪರವಾಗಿ ಏಜೆಂಟು, ಏಜೆಂಟ್ ಕರಿತೀವಿ ಅವ್ರಿಗೆ, ಅವರು ಮಾಡಿದ ಕೆಲಸವೆಲ್ಲವೋ ನೀವು ಮಾಡಿದಾಗತ್ತೆ, ಆಯಿತಾ? ಅವರು ಪವರ್ ಆಫ್ ಅಟಾರ್ನಿಯಲ್ಲಿ ಬರೆದಂಥ ಕೆಲಸಗಳಲ್ಲದೆ ಮೀರಿ ಯಾವ ಕೆಲಸವನ್ನು ಮಾಡಬಾರ್ದು. ಆತ ಮೋಸ ಮಾಡ್ತಿದ್ದಾನೆ ಅಂತಾದರೆ ಅಥವಾ ಆ ಒಂದು ಷರತ್ತುಗಳನ್ನು ಉಲ್ಲಂಘನೆ ಮಾಡಿ ಆ ಪವರ್ ಆಫ್ ಅಟಾರ್ನಿಯ ಹೊರತಾಗಿ ಅಥವಾ ಪವರ್ ಆಫ್ ಅಟಾರ್ನಿ ಇರ್ತಕ್ಕಂಥ ಷರತ್ತುಗಳನ್ನು ಮೀರಿ ಕೆಲಸ ಮಾಡ್ತಿದ್ದಾನೆ ಅಂದಾಗ, ನಿಮ್ಮ ಹಿತಾಸಕ್ತಿಗೆ ತೊಂದರೆ ಆಗ್ತಿದೆ ಅಂದಾಗ ನೀವು ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ಯಾವತ್ತೂ ಕೂಡ ನೀವು ಅಪಾಯಿಂಟ್ ಮಾಡೋಕ್ಕೆ ಅಧಿಕಾರ ಇದೆ ಅಂತಾದಮೇಲೆ ಕ್ಯಾನ್ಸಲ್ ಮಾಡೋಕ್ಕೂ ಅಧಿಕಾರ ಇದೆ. ಪವರ್ ಆಫ್ ಅಟಾರ್ನಿ ಮಾಡೋಕ್ಕೆ ಮಾಡ್ಕೊಡೋಕ್ಕೆ ಅಧಿಕಾರ ಇದೆ ಅಂತ ಆದಮೇಲೆ ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಮಾಡೋದಕ್ಕೂ ಅಧಿಕಾರ ಇದೆ ಕಾನೂನಲ್ಲಿ, ಆಯಿತಾ? ಇದರಲ್ಲಿ ಏನು ಕ್ರಮ ಅನ್ನೋದನ್ನು ಹೇಳ್ತೀನಿ ನಿಮಗೆ. ಈಗ ನೀವು ನೋಟ್ರಿ ಹತ್ರ ಮಾಡಿಸಿದಂಥ ಪವರ್ ಆಫ್ ಅಟಾರ್ನಿ ಆದರೆ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಇರ್ಬೋದು, general power of attorney, notarised power of attorney ಅಂತ ಕರಿತೀವಿ, ಗೊತ್ತಾಯ್ತಾ? ಅದನ್ನು ಕ್ಯಾನ್ಸಲ್ ಮಾಡ್ಬೇಕಾದ್ರೆ ನೀವೇನು ಮಚ್ಚಿಗೆ ಮಾಡಬೇಕಾದಿಲ್ಲ. ಯಾರಿಗೆ ನೀವು ಅಟಾರ್ನಿಯಾಗಿ ನೇಮಕ ಮಾಡಿರ್ತೀರಾ ಅವ್ರಿಗೊಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು, ನೋಡಪ್ಪ, ಇಂಥ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇಂಥ ತಾರೀಕಿನಲ್ಲಿ ಇಂಥ ನೋಟ್ರಿ ಮುಂದೆ ನಾನು ಒಂದು ಪವರ್ ಆಫ್ ಅಟಾರ್ನಿನ ಮಾಡಿಕೊಟ್ಟಿರ್ತೀನಿ, ನೀ ಕೆಳಕಂಡ ಕಾರಣಗಳಿಗೆ ಅದನ್ನು ನಾ ಇವತ್ತಿನಿಂದ ರದ್ದು ಮಾಡ್ತಾಯಿದ್ದೀನಿ, ಈ ರದ್ದತಿ ಇವತ್ತಿನಿಂದ ಜಾರಿಗೆ ಬರ್ತಾ ಇದೆ, ಇನ್ನು ಮುಂದೆ ಇವತ್ತಿನಿಂದ ನೀನು ಅಥವಾ ಈ ನೋಟಿಸು ತಲುಪಿದ ದಿನದಿಂದ ನೀನು ಇನ್ನು ಮುಂದೆ ನನ್ನ ಅಟಾರ್ನಿ ಆಗಿರೋದಿಲ್ಲ, ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಆಗಿದೆ, ನೀನು ನನ್ನ ಪರವಾಗಿ ಯಾವುದೇ ಕೆಲಸಗಳನ್ನು ಅಲ್ಲಿ ವಹಿಸಿದಂಥ ಕೆಲಸಗಳನ್ನು ಮಾಡಬಾರ್ದು, ಮಾಡಿದರೆ ಅನಾಥರೈಸ್ಡ್ ಆಗುತ್ತೆ, ಅನ ಅನಧಿಕೃತ ಅಂತ ಆಗುತ್ತೆ ಅಂಥೇಳಿ ಅವ್ರಿಗೆ ನೋಟಿಸ್ ಕೊಡಬೇಕಾಗತ್ತೆ. ಅದು ತಲುಪಿದ ದಿನಾಂಕದಿಂದ ಜಾರಿಗೆ ಬರುತ್ತೆ, ಗೊತ್ತಾಯ್ತಾ? ಮತ್ತು ಎರಡನೇದಾಗಿ ನೀವು ಒಂದು ಪಬ್ಲಿಕ್ ನೋಟಿಸ್ ಬೇಕಾದ್ರೆ ಕೊಡ್ಬೋದು, ಸಾರ್ವಜನಿಕ ನೋಟಿಸ್, ಇಂಥ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇಂಥವರಿಗೆ, ಗೊತ್ತಾ, ಇಂಥ ವ್ಯಕ್ತಿ ತಂದೆ ಹೆಸರು ಇಂಥದ್ದು, ವಿಳಾಸ ಇಂಥದ್ದು ಇರ್ತಕ್ಕಂಥ ವ್ಯಕ್ತಿಗೆ ನಾನೊಂದು ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದೆ ಇಂಥ ವ್ಯವಹಾರ ಮಾಡೋದಕ್ಕೆ, ಅದನ್ನು ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಅದರಿಂದ ಇಂಥ ತಾರೀಕಿನಿಂದ ಜಾರಿಗೆ ಬರುವಂತೆ ನಾನು ಕ್ಯಾನ್ಸಲ್ ಮಾಡಿರುತ್ತೇನೆ ಅಂತ.
ಅವತ್ತಿನಿಂದ ಜಾರಿಗೆ ಬರುತ್ತೆ, ಸಾರ್ವಜನಿಕರಿಗೂ ತಿಳುವಳಿಕೆ ಬರುತ್ತೆ. ಮತ್ತು ಇನ್ನೊಂದು ಪ್ರಸಂಗ ಅಂದರೆ, ಈಗ ರಿಜಿಸ್ಟರ್ ಆಗಿರ್ತಕ್ಕಂಥ ಪವರ್ ಆಫ್ ಅಟಾರ್ನಿಗಳು, ಆ ರಿಜಿಸ್ಟರ್ ಆಗಿರ್ತಕ್ಕಂಥ ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಮಾಡೋದು ಹೇಗೆ? ರಿಜಿಸ್ಟರ್ ಆಗಿಬಿಟ್ಟಿರುತ್ತೆ. ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ನೀವೊಂದು revocation deed of revocation of power of attorney, re power of ಅಟಾರ್ನಿಯನ್ನು ರದ್ದು ಮಾಡುವ ಪತ್ರ ಅಂಥೇಳಿ ಒಂದು ಬರೆದ್ಬಿಟ್ಟು ನೀವು ನಿಮ್ಮ ಹೆಸರು, ವಿಳಾಸ, ಯಾವ ತಾರೀಕಿನಲ್ಲಿ ಯಾರ ಪರವಾಗಿ, ಯಾವ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಯಾವ ಆಸ್ತಿಗೆ ಸಂಬಂಧಪಟ್ಟಂತೆ, ಯಾವ ಸಂಸ್ಥೆಗೆ, ಯಾವ ಕಂಪ್ನಿ ಸಂಬಂಧಪಟ್ಟಂತೆ ಏನು ಕೆಲಸ ಮಾಡೋದಕ್ಕೆ ಯಾರನ್ನು ನೇಮಕ ಮಾಡಿದ್ರಿ ಅಂತಕ್ಕಂಥದ್ದನ್ನು ಹೇಳಿ ಇವತ್ತು ರದ್ದು ಮಾಡ್ತಾ ಇದ್ದೀನಿ ಅಂಥೇಳಿ ಅದನ್ನು ಸಬ್ ರಿಜಿಸ್ಟ್ರಾರ್ ಮುಂದೆ ಎಲ್ಲಿ ರಿಜಿಸ್ಟರ್ ಮಾಡಿರ್ತಾರೋ ಅದೇ ಸಬ್ ರಿಜಿಸ್ಟ್ರಾರಲ್ಲಿ ಹೋಗಿ ರಿಜಿಸ್ಟರ್ ಮಾಡಿಸ್ಬೇಕು. ಅವತ್ತು ರದ್ದಾಗುತ್ತದು. ನೀವು ಯಾವಾಗ ಈ revocation of power of attorney, deed of revocation of power of attorney ಮಾಡ್ತೀರಾ ಅಂದರೆ ಪವರ್ ಆಫ್ ಅಟಾರ್ನಿ ರದ್ದು ಮಾಡುವಂಥ ಪತ್ರವನ್ನು ರಿಜಿಸ್ಟರ್ ಮಾಡಿಸ್ತೀರಲ್ಲ, ಅವತ್ತಿಂದ ಜಾರಿಗೆ ಬರುತ್ತೆ. ಆನಂತರ ನೀವೇನು ಮಾಡಬೇಕಾಗತ್ತೆ, ಸಂಬಂಧಪಟ್ಟ ಯಾರು ಅಟಾರ್ನಿ ನೇಮಕ ಮಾಡಿದ್ರಲ್ಲ ಅವ್ರಿಗೊಂದು ನೋಟಿಸ್ ಕೊಡಬೇಕಾಗತ್ತೆ. ನೋಡಪ್ಪ, ಇಂಥ ತಾರೀಕಿನಲ್ಲಿ ನಾನು ನಿನಗೆ ಇಂಥ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇಂತಿಂಥ ಕೆಲಸಗಳನ್ನು ಮಾಡೋದಕ್ಕೆ ನಿನಗೆ ನನ್ನ ಪವರ್ ಆಫ್ ಅಟಾರ್ನಿಯಾಗಿ ನೇಮಕ ಮಾಡಿದ್ದೆ, ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದೆ, ಅದು ಇಂಥ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿತ್ತು. ಆದರೆ ನೀನು ಅದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆಯಾ, ಆ ಪ್ರಕಾರವಾಗಿ ನಡ್ಕೊಳ್ತಾ ಇಲ್ಲ ಷರತ್ತಿನ ಪರವಾಗಿ. ಆದ್ದರಿಂದ ಅದನ್ನು ಮನಗಂಡು ನಾನು ಇಂಥ ತಾರೀಕಿನಲ್ಲಿ ಈ ಪವರ್ ಆಫ್ ಅಟಾರ್ನಿ ರದ್ದತಿ ಪತ್ರವನ್ನು ರಿಜಿಸ್ಟರ್ ಮಾಡಿಸೋದ್ರ ಮೂಲಕ ಸಬ್ ರಿಜಿಸ್ಟ್ರಾರ್ ಮುಂದೆ ಅದನ್ನು ರದ್ದು ಮಾಡಿದ್ದೀನಿ. ಈ ತಕ್ಷಣದಿಂದ ಜಾರಿಗೆ ಬರ್ತಾ ಇದೆ, ಅದು ರಿಜಿಸ್ಟರ್ ಆದ ದಿನದಿಂದ ಜರ ಜಾರಿಗೆ ಬರ್ತಾ ಇದೆ. ನೀನು ಇನ್ನು ಮುಂದೆ ನನ್ನ ಪರವಾಗಿ ಈ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿಧಿ ಪ್ರತಿನಿಧಿಸುವಂತಿಲ್ಲ. ಆ ಥರ ಪ್ರತಿನಿಧಿ ಆಗಿ ಕೆಲಸ ಮಾಡಿದರೆ ಅದಕ್ಕೆ ಯಾವುದೇ ಕಾನೂನಲ್ಲಿ ಕಿಮ್ಮತ್ತಿರೋದಿಲ್ಲ. ನೀನು ಈ ಇಂದಿನಿಂದ ಅಂದರೆ ಈ ಯಾವತ್ತೂ ರಿಜಿಸ್ಟರ್ ಆಯ್ತಲ್ಲ ಯಾವುದು ಕ್ಯಾನ್ಸಲೇಷನ್ ಪತ್ರ, ಅವತ್ತಿನಿಂದ ನೀನು ನನ್ನ ಪವರ್ ಆಫ್ ಅಟಾರ್ನಿ ಹೋಲ್ಡ್ರಲ್ಲ, ಇನ್ನು ಮುಂದೆ ಆ ಕೆಲಸ ಮಾಡಬೇಡ, ಮಾಡಿದರೆ ಅನಧಿಕೃತ ಆಗುತ್ತೆ, ನಿನ್ನ ಮೇಲೆ ಕಾನೂನು ಕ್ರಮ ತಗೋಬೋದಾಗಿರುತ್ತೆ ನಾನು ಅಂಥೇಳಿ ನೋಟಿಸ್ ಕೊಡಬೇಕಾಗತ್ತೆ. ನೀವು ಇಲ್ಲೂ ಕೂಡ ಒಂದು ಪಬ್ಲಿಕ್ ನೋಟಿಸ್ ಕೊಡ್ಬೋದು, ಅವಶ್ಯಕತೆ ಇದ್ದರೆ ಸಂದರ್ಭಕ್ಕೆ ತಕ್ಕಂತೆ ಹೇಳ್ತಾ ಇರೋದು. ಆ ಪಬ್ಲಿಕ್ ನೋಟಿಸು ನೀವು ಕೊಡ್ತಕ್ಕಂಥದ್ದು ಏನು ಮ್ಯಾಂಡೇಟ್ರಿ ಅಲ್ಲ, ಕಡ್ಡಾಯ ಅಲ್ಲ, ಕೊಡೋ ಸಾರ್ವಜನಿಕರಿಗೆ ಗೊತ್ತಿರಲಿ ಅಂತ. ಈಗ ಏನಾಗುತ್ತೆ, ಯಾರೋ ಒಬ್ಬರು ಡೆವಲಪರು ಸೈಟ್ಗಳನ್ನ ಮಾಡಿದ್ದಾರೆ, ಮಾರ್ತಾ ಇದ್ದಾರೆ, ಗೊತ್ತಾಯ್ತಾ? ಅದು ಹತ್ತಾರು ಸೈಟ್ಗಳಿರುತ್ತೆ, ಅದು ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗುತ್ತೆ. ಯಾಕಂದರೆ ನಿಮ್ಮ ಪವರ್ ಆಫ್ ಅಟಾರ್ನಿ ಹೋಲ್ಡ್ರು ನೀವು ಕ್ಯಾನ್ಸಲ್ ಮಾಡಿದ ಮೇಲೆ ಮಾರಾಟ ಮಾಡ್ತಾ ಕೂತ್ಕೊಂಡ್ರೆ ತಪ್ಪಾಗುತ್ತೆ. ಆದರೆ ಸಾರ್ವಜನಿಕರಿಗೆ ತಿಳುವಳಿಕೆ ಕೊಡ್ತಕ್ಕಂಥದ್ದು, ವ್ಯವಹಾರ ದೊಡ್ಡದಾಗಿದ್ದರೆ, ಅದರ ಪ್ರಭಾವ ಜಾಸ್ತಿ ಇದ್ದರೆ ಆಗ ನೀವು ನೀವು ಒಂದು ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲೇಷನ್ದು ಒಂದು ನೋಟಿಸ್, ಪಬ್ಲಿಕ್ ನೋಟಿಸ್ ಕೊಡಬೇಕಾಗುತ್ತೆ. ಸಾರ್ವಜನಿಕ ತಿಳುವಳಿಕೆ ಕೊಟ್ಬಿಟ್ಟು ಈ ಮೂಲಕ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ನಾನು ಇಂಥ ತಾರೀಕಿನಲ್ಲಿ ಇಂಥವ್ರ ಪರವಾಗಿ ಇಂಥ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ದೆ, ರಿಜಿಸ್ಟರ್ ಮಾಡಿಸಿದ್ದೆ ಇಂಥ ಸಬ್ ರಿಜಿಸ್ಟ್ರಾರ್ ಮುಂದೆ. ಅದೇ ಪವರ್ ಆಫ್ ಅಟಾರ್ನಿನ ಇಂಥ ತಾರೀಕಿನಲ್ಲಿ ನಾನು ರದ್ದ ಪವರ್ ಆಫ್ ಅಟಾರ್ನಿ ರದ್ದತಿ ಪತ್ರ ಅಂಥೇಳಿ ಒಂದು ಬರ ಬರೆಸಿ ಅದನ್ನು ರಿಜಿಸ್ಟರ್ ಮಾಡಿಸಿದ್ದೀನಿ. ಆ ತಾರೀಕಿನಿಂದ ಅದು ರದ್ದಾಗಿದೆ. ಇನ್ನು ಮುಂದೆ ಈ ಯಾರು ನಾನು ಏಜೆಂಟಾಗಿ ಜ್ಞಾಪಿಸಿದ್ದೆ, ಪವರ್ ಆಫ್ ಅಟಾರ್ನಿ ಹೋಲ್ಡ್ರಾಗಿ ಅಪಾಯಿಂಟ್ ಮಾಡಿದ್ದೆ, ಅವರು ನನ್ನ ಪ್ರತಿನಿಧಿ ಅಲ್ಲ, ಅವರಿಗೆ ಯಾವುದೇ ಅಧಿಕಾರ ಇಲ್ಲ ನನ್ನ ಪರವಾಗಿ ಕೆಲಸ ಮಾಡೋದಕ್ಕೆ ಅಥವಾ ನಮ್ಮ ಸಂಸ್ಥೆ ಪರವಾಗಿ ಕೆಲಸ ಮಾಡೋದಕ್ಕೆ ಅಥವಾ ನನ್ನ ಕಂಪ್ನಿ ಪರವಾಗಿ ಕೆಲಸ ಮಾಡೋದಕ್ಕೆ. ಆದ್ದರಿಂದ ಯಾರು ಸಾರ್ವಜನಿಕರು ಅವರ ನಡುವೆ ಅವರ ಜೊತೆ ಯಾವುದೇ ರೀತಿಯ ವ್ಯವಹಾರ ನಡೆಸಬಾರದು ಅಂಥೇಳಿ.
ಸೊ ಈ ಎರಡು ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಆಗುತ್ತೆ. ನೋಟರೈಸೇಷನ್ ಆಗದಂಥ ಪವರ್ ಆಫ್ ಅಟಾರ್ನಿ ಕ್ಯಾನ್ಸಲ್ ಮಾಡೋದು ಹೇಗೆ? ಅಲ್ಲಿ ಬರೇ ನೋಟಿಸ್ ಕೊಡ್ತಕ್ಕಂಥದ್ದು, ಇಲ್ಲಿ ರದ್ದತಿ ಪತ್ರ ರಿಜಿಸ್ಟರ್ ಮಾಡಿಸಿ ನೋಟಿಸ್ ಕೊಡಬೇಕಾಗುತ್ತೆ. ಆದರೆ ಇನ್ನೊಂದು ಪವರ್ ಆಫ್ ಅಟಾರ್ನಿ ಇದೆ, ಇರ್ರವೋಕಬಲ್ ಪವರ್ ಆಫ್ ಅಟಾರ್ನಿ ಅಂತ, ಅಂದರೆ ರದ್ದುಪಡಿಸಲಾಗದ ಪವರ್ ಆಫ್ ಅಟಾರ್ನಿ ಅಂತ. ಆ ಪವರ್ ಆಫ್ ಅಟಾರ್ನಿನ ರದ್ದು ಮಾಡೋಕ್ಕಾಗೋದಿಲ್ಲ. ಅಂಥ ರದ್ದುಪಡಿಸಲಾಗದ ಅಂದರೆ ಹಣ ತೆಗೆದುಕೊಂಡು ಬರ್ಕೊಟ್ಟಿರ್ತಿರಲ್ಲ, ಕಾಣ್ತಿರ್ತಿರಲ್ಲ, ಅದು ಅದನ್ನು ರದ್ದು ಮಾಡೋದು ಕೋರ್ಟಿಗೆ ಹೋಗಬೇಕಾಗತ್ತೆ. ಇದು ಪವರ್ ಆಫ್ ಅಟಾರ್ನಿಯನ್ನು ಹೇಗೆ ರದ್ದು ಮಾಡಬೇಕು, ಯಾವ ಕ್ರಮವನ್ನು ಅನುಸರಿಸಬೇಕು, ಯಾವತ್ತಿನಿಂದ ಜಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ನನ್ನ ಮಾತು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.